ಯಾವ್ದು ಆರೂವರೆ ಸಾವಿರ?
ನಮ್ಮದೇ ನಮ್ಮ ಮಾದೇಶನ್ ನಾನು ಇದು ಮಾಡೋ ರೀಲ್ಸ್ ಮಾಡೋ.
ವಿಡಿಯೋ ಮಾಡ್ತಾಯಿದ್ದೀನಿ, ರೀಲ್ಸ್ ಎಲ್ಲ.
ಯಾವ್ದು ಆರೂವರೆ ಸಾವಿರ? ಏ ಇದು ಎರಡು ಸಾವಿರ.
ಎರಡು ಸಾವಿರ.
ಎರಡು ಸಾವಿರ ಯಾರಿಗಿದು?
ನಾನು ನೆನ್ನೆ ಹಾಕೊಂಡಿದ್ನಲ್ಲ ಅದು ಹತ್ತು ಸಾವಿರ. ಮೊದಲು ಹೆಚ್ಚು ಕಡಿಮೆ ಅಂದರೆ ಒಂದು ಸಾವಿರ ಒಂದು ಬಟ್ಟೆ ಹಾಕ್ತಾಯಿದ್ದೆ,
ಒಂದು ಸಾವಿರ ರೂಪಾಯಿ ಇದೆಯಾ?
ಒಂದು ಸಾವಿರ ರೂಪಾಯಿನ ಬಟ್ಟೆ ಹಾಕ್ತಾಯಿದ್ದೆ ಆವಾಗ.
ಹಾಂ,
ಇವಾಗ ಎರಡು ಸಾವಿರ ರೂಪಾಯಿಗಿಂತ ಕಮ್ಮಿ ಬಟ್ಟೆನೇ ಹಾಕೋದಿಲ್ಲ.
ಏಕೆ?
ಎಲ್ಲ ಎರಡು ಸಾವಿರ, ಹತ್ತು ಸಾವಿರ, ಐದು ಸಾವಿರ ಈ ಥರ.
ಗೋ
ಟೀ ಶರ್ಟು, ಮಾಮೂಲಿ ಪ್ಯಾಂಟು, ಜ್ಯೂಸ್ ಪ್ಯಾಂಟು, ಚಡ್ಡಿ,
ಜ್ಯೂಸ್ ಪ್ಯಾಂಟ್ ಎಲ್ಲ ಕೇಳೋದು, ಜೀನ್ಸ್ ಜ್ಯೂಸ್ ಅಂತಿ,
ಜೀನ್ಸ್ ಅದೇ ಹಾಕಲ್ಲ.
ಜ್ಯೂಸ್ ಪ್ಯಾಂಟ್ ಅಂದ್ಬಿಡು, mango juice pant, orange juice pant ಅಂತವ. ಕಿಪ್ಪಿ ಕೀರ್ತಿ ಯಾರ್ದು? ಯಾರು?
ಕಿಪ್ಪಿ ಕೀರ್ತಿ ನನ್ನವಳು ಈ ಆಲ್ಟಲ್ಲಿ ಪರ ಪರ ಅಂತ ಕರ್ಕೊಬಿಟ್ಟು ಕಿಪ್ಪಿ ಕೀರ್ತಿ ಕಿತ್ಕೊಂಡು ಹೊಂಟೋದ್ಲು. ಆ ಕಪ್ಪೆನ ತುಮಕೂರು ಒಳಗೆ ಹಾಕ್ಬಿಟ್ಟು, ಕಪ್ಪೆನ ತುಮಕೂರು ಒಳಗೆ ಹಾಕ್ಬಿಡ್ತೀನಿ. ಕಿಪ್ಪಿ ಕೀರ್ತಿ ಯಾವತ್ತಿದ್ರು ನನ್ನವಳು. ಕಪ್ಪೆ ಕಿಪ್ಪಿ ಕೀರ್ತಿ ತಂಟಕ್ಕೆ ಬಂದ್ರೆ ನೀನು ಅಡ್ಡಡ್ಡ ಉದ್ದುದ್ದ ಡಾಕ್ಟ್ರು ಕೂರ್ಪಾಕ್, ಡಾಕ್ಟ್ರು ಟಿಚ್ ಹಾಕ್ಬಾರ್ದು, ಆ ರೇಂಜಲ್ಲಿ ಕುರ್ಪ್ ಹಾಕ್ಬಿಡ್ತೇನೆ ಕಪ್ಪೆ.
ಆಯ್ತು.
ಕಿಪ್ಪಿ ಕೀರ್ತಿ ತಂಟಕ್ಕೆ ಬರಬೇಡ ಕಪ್ಪೆ, ಕಿಪ್ಪಿ ಕೀರ್ತಿ ತಂಟಕ್ಕೆ ಬರಬೇಡ.
ಹ್ಞೂ,
ಈ ಉತ್ರಳ್ಳಿ ಪೈಸ್ ಫಾರ್ ಮಾದೇಶ ಇದ್ದೀನಿ, ಯಾವ
ಅಡ್ರೆಸ್ ಅಡ್ರೆಸ್ ಅಲ್ಲಿ ಅಡ್ರೆಸ್ ಅಲ್ಲಿ ಹೇಳ್ಬೇಡ ಕಣ, ಬಂದ್ಬಿಟ್ರೆ ಹೊಡಿಕೊಂಡು.
ಬರ್ಲೇ ಬಿಡು. ಉತ್ರಳ್ಳಿ ಪೈಸ್ ಫಾರ್ ಮಾದೇಶ ಇಲ್ಲಿದ್ದೀನಿ, ಕಿಪ್ಪಿ ಕೀರ್ತಿ ಬರ್ಬೇಡ ಕಿಪ್ಪಿ ಕೀರ್ತಿ ಬರ್ಬೇಡ ಕಣ. ಅವಳು ಯಾವತ್ತಿದ್ರು ನನ್ನ ಕಣ ನನ್ನ.
ಯಾರೋ ಬಂದು ಏ ಸಮಾಧಾನ ಮಾಡ್ಬಿಟ್ಟಾರ ಆಮೇಲೆ, ಯಾಕ್ಲ ಮತ್ತೆ ಅಳ್ತಾ ಇದೀಯ ಅಂತ ಬಂದ್ಬಿಟ್ಟು.
ಶಿವನೇ ಜನ್ಮ ಕಿಪ್ಪಿ ಕೀರ್ತಿ ತಂಟಕ್ ಬರ್ಬೇಡ ಶಿವನೇ, ನಾನು ಮಾಡಿದೆ ಸಹ ಇದ್ದೀನಿ.
ಹ್ಞೂ,
ಅವಳು ತಂಟಕ್ ಬಂದ್ರೆ ಅಡ್ಡಣ್ಣ ಉದ್ದನ್ನ ಗೊದಾಕ್ ಬಂದೆ ಶಿವನೇ ಶಿವನೇ ಜನ್ಬಸವ ಕಿಪ್ಪಿ ಕೀರ್ತಕ್ ಬರ್ಬೇಡ ಕಣೋ. ಈ ಆಲ್ಟಲ್ಲ ಅವಳಿಗೋಸ್ಕರ ಗಾಯ ಮಾಡ್ಕೊಂಡು ಕೆಡ್ದು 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 ಬೈನ್ ಟ್ಯೂಮರ್ ಬಂದು ಕ್ಯಾನ್ಸರ್ ಬಂದು ಅವಳಿಗೋಸ್ಕರ ಜೀವನ ಕಾಯ್ಕೊಂಡಿದ್ದೀನಿ ಕಣ ಶಿವನೇ, ಬರ್ಬೇಡ ಕಣ ಶಿವನೇ ಚನ್ನಬಸವ, ಕೆಂಪಿ ಕೆಡ್ತ ತಂಟಕ್ ಬರ್ಬೇಡ ಕಣ.
ಕ್ಯಾನ್ಸಲ್. ಮಾದೇಶ ಮಾದೇಶ ಮಾದೇಶ,
ಅಯ್ಯಯ್ಯೋ ಅಯ್ಯೋ
ಒಳಗೆ ಬಾ, ಒಳಗೆ ಬಾ. ಯಾರು ನೋಡಿದ್ರೆ ಬೈ ಇದೇ ಹುಚ್ಚಾರ್ದಂಗೆ ಆಡ್ತಾನ ಬಿಟ್ಟಾರ.
ಕ ಕ ಇದು ಇದಾಕು ಡೋರ. ಆಮೇಲೆ ಯಾರೋ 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 ರೇಪ್ ಏನು ಮಾಡ್ಬಿಡ್ತಾರೆ ನಿನಗೆ ಅಂದ್ಬಿಟ್ಟು.
ಅಯ್ಯಯ್ಯೋ ಕಪ್ಪೆ ಕಿಪ್ಪೆ ಗಿಡ್ತೀನಿ ಮಾಡಿಕತವನೆ, ನಾನೇನ್ ಮಾಡ್ದೆ? ಗಿಪ್ಪೆ ಕೇಳ್ದಿ ನನ್ನೋಳು. ಅಯ್ಯಯ್ಯೋ, ಇದ್ಗೊಳಗ್ ಯಾರು ಗಂಜ್ರಿಲ್ವೇ, ಯಾರು ಮನ್ಸ್ರಿಲ್ವೇ, ಯಾರು ಜನಗಳಿಲ್ವೇ, ನನ್ಗೆ ಸಪೋರ್ಟ್ ಕೊಡೋರು ಯಾರು ಇಲ್ವೇ, ಈ ಮಾದೇಶಂಗ್ ಸಪೋರ್ಟ್ ಕೊಡೋರು ಯಾರು ಇಲ್ವೇ? ಶಿವನೇ ಜನ್ ಬಸವ. ಅಯ್ಯೋ ಕೆಬ್ಬೆ ಕೇಳ್ದೆ ನನ್ನೋಳು ಕಬ್ಬೆ, ನಿನ್ನ ತುಮಕೂರು ಒಳಗೆ ಹಾಕ್ಬಿಟ್ಟು ನರ ವಾಸುಪುಳಲ್ಲಿ ಹೊಂಟೋಗ್ಬಿಡು ಕಪ್ಪೆ, ಯಾವದಿರ ನನ್ನೋಡು ಕಪ್ಪೆ, ಕಿಬ್ಬೆ ಕೇಳ್ದೆ ನನ್ನೋಡು ಕಪ್ಪೆ. ಅಯ್ಯಯ್ಯೋ ಏನ್ ಮಾಡ್ಬಿಟ್ಟ ಕಪ್ಪೆ, ಯಾವಾಗಿಲ್ಲ ನನ್ ನೋಡು ನನ್ ನೋಡು ಅಂತ ಎದೆ ಹೊಡ್ಕೊತಾ ಇರ್ತೀನಿ ಕಣ ಕಪ್ಪೆ. ಅಯ್ಯೋ ಕಪ್ಪೆ, ಯಾವಾಗಿದ್ರು ರೋಡಲ್ಲಿ ದೇವದಾಸು ಥರ ಕುಡ್ಕೊಂಡ್ ತಿರ್ಗಾಡ್ತಾ ಇರ್ತೀನಿ ಕಪ್ಪೆ. ಕೆಪ್ಪೆ ಕೇಳ್ತೀನಿ ನಾನು ಕಪ್ಪೆ. ಇಲ್ಲ ಕದ ಇಲ್ಲ ಕೆಪ್ಪೆ ಕೇಳ್ದಿ ನನ್ನ ನೋಡು ಕದ, ಕೆಪ್ಪೆ ಕೇಳ್ದೆ ನನ್ನ ನೋಡು. ಪರ ಪರ ಅಂತ ಆಟಲ್ಲ ಕಾಯ ಕಾಯ ಆಗಿ ಕ್ಯಾನ್ಸಲ್ ಆಗಿ ಪರ ಪರ ಅಂತ ಕೆರ್ಕೊಂಡು ಆಟ ಕೈಯಲ್ಲಿ ಬಂದ್ಬಿಟ್ಟದ ಕಪ್ಪೆ. ನೋಡು ಕಪ್ಪೆ.
ನೀನೆಲ್ಲ ಹೇಳ್ತೀಯಲ್ಲ, ಸುಸ್ತಾಗೋಯ್ತಾ? ಅಯ್ಯೋ
ಸಾಕ್ಬಿಡಿ ಬಸ್.
ಸಾಕಂತೀಯ? ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ ಕಣ ನೀನು. ಹತ್ತು ರೂಪಾಯಿ ಹೇಳೋದು ನೂರು ರೂಪಾಯಿಗೆ. ಅಯ್ಯೋ, ನೀ ಅಡ್ರೆಸ್ ಬೇರೆ ಹೇಳಿದೆ, ಹುಡುಕೊಂಡ್ ಬರ್ತದಡಿ ನೀನು ಮಾಡ್ತಾರೆ.
ಅಯ್ಯೋ, ಉತ್ರಳಿರೋದಲ್ಲೇ ಇದಿರೋದು ಏಜಸ್ ಒಟ್ಟು.
ಅದನ್ನೇ ಹೇಳ್ತಾ ಅದನ್ನೇ ಹೇಳ್ತಾ ಇದೆಯಲ್ಲ, ಅದನ್ನೇ ವಿಡಿಯೋ ಮಾಡ್ತಾ ಇದ್ದೆ.
ನೀನು ಆಫ್ ಮಾಡ್ಬೇಕಲ್ವೇ?
ಅದನ್ನೇ ಯಾರು ಹೇಳ್ಬಿಡುತ್ತೆ ಅಡ್ರೆಸ್ಸ. ಅಯ್ಯೋ ಸಾಕು ಬಿಡು.